ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕೂಡ ನಿಮ್ಮ ಅಮ್ಮಂದಿರಿಗೆ ಈ ಸಮಸ್ಯೆ ಖಂಡಿತವಾಗಿ ಉಂಟಾಗ್ತಾ ಇದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿಬಿಟ್ರೆ ಅಮ್ಮಂದರ ಮುಖ ಕೂಡ ಸುಂದರವಾಗಿ ಕಾಣಿಸ್ಕೋಬೋದು ಸ್ನೇಹಿತರೆ. ನೋಡಿ, ಏಜ್ ಆದಮೇಲೆ ಅಮ್ಮಂದರ ಮುಖ ಯಾವ ರೀತಿಯಾಗಿ ಕಪ್ಪು ಕಪ್ಪಾಗಿ ಕಲೆಗಳು ಬೀಳುತ್ತೆ, ಹಾಗೆ ಜಾಸ್ತಿ ಮುಖವನ್ನು ಕೂಡ ಇಳಿ ಬೀಳುತ್ತೆ. ಅದನ್ನು ತಪ್ಪಿಸ್ಕೊಂಡು ನಮ್ಮ ಅಮ್ಮಂದರ ಮುಖವು ಕೂಡ ಇಷ್ಟು ಚೆನ್ನಾಗಿ ಸುಂದರವಾಗಿ ಕಾಣಿಸ್ಕೋಬೋದು. ಹಾಗಾದರೆ ಯಾವ ರೀತಿಯಾಗಿ ಅಂತ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ ನೋಡಿ, ನಿಮ್ಮ ಅಮ್ಮಂದರ ಮುಖ ಕೂಡ ಸುಂದರವಾಗಿ ಕಾಣಿಸ್ಕೋಬೋದು. ಯಾವುದೇ ದುಡ್ಡು ಕೂಡ ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಮನೇಲಿರುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿ ಅಮ್ಮಂದರ ಮುಖವನ್ನು ಕೂಡ ಸುಂದರವಾಗಿ ಕಾಣಿಸ್ಕೋಬೋದು. ಅವರು ಕೂಡ ನೋಡಿ ಶಾಕ್ ಆಗಿಬಿಡ್ತಾರೆ. ಹಾಗಾದರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಏನಪ್ಪ ಅಂತ ನೋಡಿಬಿಡಿ ಸ್ನೇಹಿತರೆ. ನೋಡಿ, ಎಲ್ಲರ ಮನೆಯಲ್ಲಿ ಕೂಡ ಇರುವಂಥದ್ದು ಏನಪ್ಪ ಅಂದರೆ ಫೇರ್ ಆ್ಯಂಡ್ ಲವ್ಲಿ. ಜಾಸ್ತಿ ಜನರು ಕೂಡ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾನೆ ಇರ್ತಾರೆ. ಅದನ್ನು ನಾವು ಯೂಸ್ ಮಾಡುವಾಗ ಈ ರೀತಿಯಾಗಿ ಕೂಡ ಬಳಕೆ ಮಾಡೋದ್ರಿಂದ ನಮ್ಮ ಮುಖವನ್ನು ಕೂಡ ಸುಂದರವಾಗಿ ಕಾಣಿಸ್ಕೋಬೋದು. ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಕಪ್ಪು ಕಪ್ಪು ಕಲೆಗಳು ಏಜ್ ಆದಮೇಲೆ ಖಂಡಿತವಾಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ವಾರದಲ್ಲಿ ಎರಡು ಮೂರು ಸರ್ತಿ ಇದನ್ನು ಟ್ರೈ ಮಾಡಿಬಿಟ್ರೆ ನೋಡಿದ್ರೆ ವಾರಕ್ಕೆ ನಿಮ್ಮ ರಿಸಲ್ಟ್ ನೀವು ಕೂಡ ಶಾಕ್ ಆಗಿಬಿಡ್ತೀರ. ಹಾಗಾಗಿ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನೋಡಿಬಿಡಿ ನೀವು ಕೂಡ ಸ್ನೇಹಿತರೆ. ನೋಡಿ, ಇವಾಗ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ. ಇಲ್ಲದೇ ಇರೋರು ಟೆನ್ ರುಪೀಸ್ ತಂದು ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಇವಾಗ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ನಮ್ಮ ಮುಖವನ್ನು ಸುಂದರವಾಗಿ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನೋಡಿ, ನಾನು ಕಾಫಿ ಪುಡಿ ತೊಗೊಳ್ತಾ ಇದ್ದೀನಿ. ಕಾಫಿ ಪುಡಿ ನಮ್ಮ ಮುಖದ ಕಪ್ಪು ಕಪ್ಪು ಕಲೆಗಳು ಮತ್ತು ಪಿಗ್ಮೆಂಟೇಷನ್ ಎಲ್ಲನೂ ಕೂಡ ರಿಮೂವ್ ಮಾಡುತ್ತೆ. ನಮ್ಮ ಮುಖ ಕೂಡ ಶೈನ್ ಮಾಡುತ್ತೆ. ತುಂಬಾ ಒಳ್ಳೆ ರೀತಿಯಾಗಿ ನಮ್ಮ ಮುಖದ ಮೇಲೆ ವರ್ಕ್ ಮಾಡುತ್ತೆ ಇದು ಕೂಡ. ಹಾಗಾಗಿ ನಾನು ಇದಕ್ಕೆ ಬ್ರೂ ಕಾಫಿ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಬ್ರೂ ಕಾಫಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನೆಸ್ಕೆಫೆ ಕಾಫಿ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಎರಡೂ ಕೂಡ ತುಂಬಾ ಚೆನ್ನಾಗಿ ಮುಖದ ಮೇಲೆ ಸ್ಕಿನ್ ಚೆನ್ನಾಗಿ ಟೋನ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಬಳಕೆ ಮಾಡ್ಬೋದು. ನಾನಿವಾಗ ಬ್ರೂ ಕಾಫಿ ಹಾಕಿದ್ದೀನಿ. Bru coffee, Fair and Lovely ಎರಡೂ ಕೂಡ ಹಾಕ್ಕೋಬೇಕು. ಆಮೇಲೆ ಸ್ನೇಹಿತರೆ, ಮುಖದ ಮೇಲೆ ನಮಗೆ ಕಪ್ಪು ಕಪ್ಪು ಕಲೆಗಳು ಹಾಗೆ ಗುಳ್ಳೆಗಳು ಕೂಡ ಆಗ್ತಾಯಿದೆ ಅಂದರೆ ನೀವು ಇದಕ್ಕೆ ಲಿಂಬೆಹಣ್ಣಿನ ರಸ ಖಂಡಿತವಾಗಿ ಹಿಂಡ್ಕೊಳ್ಳಿ. ಇದನ್ನು ಲಿಂಬೆಹಣ್ಣಿನ ರಸದಲ್ಲಿ ವಿಟಮಿನ್ ಸಿ ಇರುತ್ತೆ, ಹಾಗೆ ಜೊತೆಗೆ ನಮ್ಮ ಮುಖವನ್ನು ಕೂಡ ಗ್ಲೋ ಮಾಡುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ. ಲಿಂಬೆಹಣ್ಣಿನ ರಸ ಒಂದು ಮೂರರಿಂದ ನಾಲ್ಕು ಡ್ರಾಪ್ ಅಷ್ಟು ಹಿಂಡ್ಕೋಬೋದು. ಹಾಗಾಗಿ ನಾನಿವಾಗ ಮೂರರಿಂದ ನಾಲ್ಕು ಡ್ರಾಪ್ ಅಷ್ಟು ಲಿಂಬೆಹಣ್ಣಿನ ರಸ ಇದರಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ನಿಮ್ಮ ಮುಖದ ಮೇಲೆ ಜಾಸ್ತಿ ಪಿಂಪಲ್ಸ್ ಆಗ್ತಾಯಿದ್ರೆ ಇದನ್ನು ತುಂಬಾ ಬಳಕೆ ಮಾಡಿ, ನಿಮ್ಮ ಮುಖದ ಮೇಲೆ ಪಿಂಪಲ್ಸ್ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮುಖದ ಮೇಲೆ ಮತ್ತೊಂದು ಸರ್ತಿ ಪಿಂಪಲ್ಸ್ ಆಗದೇ ರೀತಿ ಕೂಡ ಕೇರ್ ಮಾಡ್ಬೋದು. ಮೇನ್ ಪಾಯಿಂಟ್ ಅಂದರೆ ಸ್ನೇಹಿತರೆ, ನಿಮ್ಮ ಮುಖದ ತುಂಬಾ ಡ್ರೈ ಸ್ಕಿನ್ ಇದೆ, ನಿಮ್ಮ ಮುಖದ ಮೇಲೆ ಜಾಸ್ತಿ ಪಿಗ್ಮೆಂಟೇಷನ್ ಆಗ್ತಾ ಇದೆ ಅಂತಂದರೆ ನೀವು ಇದರಲ್ಲಿ ಕೊಬ್ಬರಿ ಎಣ್ಣೆ ಡ್ರಾಪ್ ಖಂಡಿತವಾಗಿ ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡೋದ್ರಿಂದ ನಮ್ಮ ಕೊಬ್ಬರಿ ಎಣ್ಣೆ ಹಾಕೋದು ತುಂಬಾ ಒಳ್ಳೆಯದು. ನಮ್ಮ ಮುಖದ ಮೇಲೆ ಜಾಸ್ತಿ ಡ್ರೈ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ಅದ್ರ ಜೊತೆಗೆ ಪಿಗ್ಮೆಂಟೇಷನ್ ಕೂಡ ರಿಮೂವ್ ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಕೊಬ್ಬರಿ ಎಣ್ಣೆ ತುಂಬಾ ನ್ಯಾಚುರಲ್ ರೀತಿಯಾಗಿ ಒಳ್ಳೆಯದು. ಹಾಗಾಗಿ ಇದನ್ನು ತುಂಬಾ ಸರಳವಾಗಿ ಇದನ್ನು ಬಳಕೆ ಮಾಡ್ಬೋದು.
ಇವಾಗ ನೋಡಿ, ನಾನು ಕೊಬ್ಬರಿ ಎಣ್ಣೆ ಹಾಕಿದಾದಮೇಲೆ ಮತ್ತೇನು ಹಾಕ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಾನು ಇವಾಗ ಸಕ್ಕರೆ ಪುಡಿ ಮಾಡಿರೋಂಥ ಸಕ್ಕರೆ ಹಾಕ್ತಾಯಿದ್ದೀನಿ. ನಮ್ಮ ಮುಖದ ಮೇಲೆ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಪೌಡ್ರ್ ಮಾಡ್ಕೊಂಡು ತೊಗೋಬೇಕು. ಜಾಸ್ತಿ ಕೂಡ ದಪ್ಪ ಆಗಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ಸಣ್ಣವಾಗಿ ಪೌಡ್ರ್ ಮಾಡಿಕೊಂಡು ಈ ಮಿಶ್ರಣದಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಇದು ನಮ್ಮ ಮುಖದ ಮೇಲೆ ಎಲ್ಲನೂ ಕೂಡ ಸ್ಕ್ರಬ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಚೆನ್ನಾಗಿ ಗ್ಲೋ ಮಾಡುತ್ತೆ, ನಮ್ಮ ಸ್ಕಿನ್ ಕೂಡ ಟೈಟ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮುಖಕ್ಕೆ ಒಳ್ಳೆಯದು. ಹಾಗಾಗಿ ಸಕ್ಕರೆ ಪೌಡ್ರ್ ಖಂಡಿತವಾಗಿ ಹಾಕ್ಕೊಳ್ಳಿ. ಇವಾಗ ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಪರ್ಫೆಕ್ಟಾಗಿ ಇದನ್ನು ಮಿಕ್ಸ್ ಮಾಡೋದ್ರಿಂದ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡಿ. ಈ ಥರವಾಗಿ ಪೂರ್ತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೀವು ಲಾಸ್ಟ್ವರೆಗೂ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಲೈವ್ ರಿಸಲ್ಟ್ ತೋರಿಸ್ತೀನಿ ಸ್ನೇಹಿತರೆ. ನೀವು ಯಾರೇ ಆಗಲಿ, ಏಜ್ ಆದವರಾಗಲಿ, ಏಜ್ಗಿಂತ ಮುಂಚೆನೇ ಆಗಲಿ, ಸಣ್ಣ ವಯಸ್ಸಿನವರೆಲ್ಲರಿಗೂ ಕೂಡ ಇದು ಒಳ್ಳೆಯದು. ಇದನ್ನು ವಾರದಲ್ಲಿ ಒಂದೆರಡು ಸರ್ತಿ ಮೂರು ಸರ್ತಿ ನೀವು ಟ್ರೈ ಮಾಡಿಬಿಡಿ, ನಿಮ್ಮ ಸ್ಕಿನ್ ಗ್ಲೋ ಮಾಡ್ಕೊಂಡ್ಬಿಡಿ. ಇವಾಗ ಸ್ನೇಹಿತರೆ, ನಾನು ಸ್ಕಿನ್ ಹಚ್ತಾ ಇದ್ದೀನಿ, ಕೈಗಳಿಗೆ ಹಚ್ತಾ ಇರುವಂಥದ್ದು. ನೀವು ಕೈಗಳಾಗಲಿ, ಕಾಲುಗಳಾಗಲಿ, ಮುಖವಾಗಲಿ ಎಲ್ಲನೂ ಕೂಡ ಗ್ಲೋ ಮಾಡ್ಕೋಬೋದು. ಹಾಗಾಗಿ ಇದನ್ನು ಟ್ರೈ ಮಾಡಿ ವಾರದಲ್ಲಿ ಒಂದು ಸರ್ತಿ. ಇವಾಗ ನಾನು ಕೈಗಳಿಗೆ ಅಪ್ಲೈ ಮಾಡಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ತುಂಬಾ ಈಸಿ ಮೆಥಡ್ ಸ್ನೇಹಿತರೆ. ಬೆಳಗ್ಗೆ ನೀವು ಸ್ನಾನ ಮಾಡುವ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಇದನ್ನು ನೀವು ಪ್ರೊಸೆಸಿಂಗ್ ಮಾಡ್ಕೊಂಡ್ಬಿಡಿ. ನಿಮ್ಮ ಸ್ಕಿನ್ನನ್ನು ಯಾವುದೇ ಪಾರ್ಲರ್ಗೂ ಕೂಡ ಹೋಗುವಂಥದ್ದು ಅವಶ್ಯಕತೆ ಬೀಳಲ್ಲ, ಯಾವುದೇ ಕೆಮಿಕಲ್ ಟ್ರೈ ಮಾಡೋದಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ಎಷ್ಟು ಯೂಸ್ಫುಲ್ ಅಂತ ಅನ್ಬೋದಂದರೆ ನೋಡಿ ನೋಡಿ ನೀವು ಕೂಡ ಖಂಡಿತವಾಗಿ ಬಳಕೆ ಮಾಡ್ತೀರಾ. ಇವಾಗ ಅಮ್ಮಂದಿರು ಪಾರ್ಲರ್ಗೆ ಹೋಗೋದು ಕೂಡ ಇಷ್ಟಪಡಲ್ಲ, ಹಾಗಾಗಿ ಅವರಿಗೂ ಕೂಡ ಇದನ್ನು ನೀವು ಟ್ರೈ ಮಾಡಿಬಿಡಿ. ಅವರ ಏಜ್ ಆಗ್ತಾ ಆಗ್ತಾ ಮುಖವನ್ನು ಕೂಡ ಡಲ್ ಆಗ್ತಾ ಹೋಗುತ್ತೆ, ಅವರ ಮುಖವನ್ನು ಕೂಡ ನೀವು ಗ್ಲೋ ಮಾಡ್ಬೋದು ವೀಕ್ಷಕರೇ. ಹಾಗಾಗಿ ಅವ್ರಿಗೂ ಕೂಡ ಒಂದು ಸರ್ತಿ ಎರಡು ಸರ್ತಿ ವಾರದಲ್ಲಿ ಟ್ರೈ ಮಾಡಿಬಿಡಿ, ಅವರ ಮುಖವನ್ನು ಕೂಡ ಗ್ಲೋ ಆಗುವಂಥದ್ದು ನೋಡಿಬಿಡಿ ನೀವು ಕೂಡ. ಹಾಗಾಗಿ ಎಷ್ಟೇ ಏಜ್ ಆಗಲಿ, ಎಷ್ಟೇ ವಯಸ್ಸಾದವರಾಗಲಿ ಇದನ್ನು ನೀವು ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡಿ, ನಾನು ಇವಾಗ ಎರಡು ಕೈಗಳಿಗೆ ಈ ಥರವಾಗಿ ಹಚ್ತಾ ಇದ್ದೀನಿ. ತುಂಬಾ ಈಸಿ ಮೆಥಡ್, ಸ್ವಲ್ಪ ಟೈಮ್ ಇದ್ದರೆ ಸಾಕು, ನಮ್ಮ ಮುಖವನ್ನು ಕೂಡ ನಾವು ಟೈಮ್ ಕೊಟ್ಟರೆ ನಮ್ಮ ಮುಖ ಗ್ಲೋ ಮಾಡ್ಕೋಬೋದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಾನಿವಾಗ ಕೈಗಳಿಗೆ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಡ್ರೈ ಸ್ಕಿನ್ ಆಗಲಿ, ಆಯಿಲಿ ಸ್ಕಿನ್ ಆಗಲಿ, ಎಲ್ಲರ ಸ್ಕಿನ್ ಮೇಲೆ ಜಾಸ್ತಿ ಹೊತ್ತು ಈ ಥರವಾಗಿ ನೀವು ಮಸಾಜ್ ಮಾಡಲೇಬೇಕು. ಯಾಕಂದರೆ ನಾವು ಎಷ್ಟೊತ್ತು ಚೆನ್ನಾಗಿ ಮಸಾಜ್ ಕೊಡ್ತೀವಿ, ನಮ್ಮ ಸ್ಕಿನ್ ರಿಲ್ಯಾಕ್ಸ್ ಆಗುತ್ತೆ. ಆವಾಗ ನಮ್ಮ ಸ್ಕಿನ್ ಮೇಲಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ನಿಗೂ ಕೂಡ ಖಂಡಿತವಾಗಿ ಟೈಮ್ ಕೊಡಲೇಬೇಕು ವೀಕ್ಷಕರೇ. ಇವಾಗ ಬಿಸಿಲು ಸಮಯ ಅಲ್ವಾ, ಬಿಸಿಲಿಗೆ ಹೋಗಿ ಬಂದಮೇಲೆ ತುಂಬಾ ಮುಖವನ್ನು ಕಪ್ಪಾಗ್ತಾ ಹೋಗುತ್ತೆ. ಆ ಮುಖವನ್ನು ಕಪ್ಪು ಆಗುವಂಥದ್ದು ಕೂಡ ನಾವು ಇದೇ ರೀತಿ ಟ್ರೈ ಮಾಡ್ತಾ ಹೋದರೆ ನಮ್ಮ ಮುಖವನ್ನು ಕೂಡ ಕಪ್ಪಾಗುವಂಥದ್ದೆಲ್ಲ ಕೂಡ ನಾವು ತಡೆಗಟ್ಬೋದು. ಇವಾಗ ನೋಡಿ, ಚೆನ್ನಾಗಿ ಡ್ರೈ ಸ್ಕಿನ್ನಿಗೆ ಈಗ ನೋಡಿ ನಾವು ಏಜ್ ಆಗ್ತಾ ಆಗ್ತಾ ಇದ್ದರೆ ನಾವು ಮಸಾಜ್ ಚೆನ್ನಾಗಿ ಮಾಡಬೇಕು. ಮುಖವನ್ನು ಇಳಿದು ಬಿಳಿ ಬಿದ್ದಿರುವಂಥ ಮುಖ ಎಲ್ಲ ಕೂಡ ಟೈಟ್ ಆಗುತ್ತೆ.
ಇವಾಗ ನನ್ನ ಕೈಗೆ ಎರಡೂ ಕೈಗಳಿಗೆ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಈ ಥರವಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀವು ಉಗುರು ಬೆಚ್ಚಗೆ ನೀರಿನಿಂದ ಇದನ್ನು ವಾಶ್ ಮಾಡ್ಕೊಂಡು ಬಿಡಬೇಕು. ನಾನು ಇವಾಗ ಉಗುರು ಬೆಚ್ಚಗೆ ನೀರಿನಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾವ್, ತುಂಬಾ ಚೆನ್ನಾಗಿ ಗ್ಲೋ ಆಗ್ತು ನೋಡಿ. ಕೈಗಳು ಎಷ್ಟು ಸಾಫ್ಟ್ ಆಗಿರುವಂಥದ್ದು ನೋಡಿ, ಗೊತ್ತಾಗ್ತಾ ಇರ್ಬೋದು. ಕೈಗಳ ನೋಡ್ತಾ ಇರ್ಬೋದು, ಬಟ್ಟಿನ ಭಾಗದಲ್ಲಿ ಕೂಡ ಕಪ್ಪು ಕಪ್ಪಾಗುತ್ತೆ. ಅದನ್ನು ಕೂಡ ಈ ರೀತಿಯಾಗಿ ಟ್ರೈ ಮಾಡೋದ್ರಿಂದ ನಮ್ಮ ಕೈಗಳು ಪೂರ್ತಿಯಾಗಿ ಗ್ಲೋ ಆಗುತ್ತೆ. ಹಾಗಾಗಿ ಒಂದು ಸರ್ತಿ ಎರಡು ಸರ್ತಿ ಇದನ್ನು ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಯೂಸ್ಫುಲ್ ಅನಿಸಿದರೆ ಖಂಡಿತವಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ರಿಸಲ್ಟ್ ಯಾವ ರೀತಿ ಅಂತ, ಆವಾಗಿನ ಕೈಗೆ ಇವಾಗಿನ ಕೈಗೆ ಎಷ್ಟು ವ್ಯತ್ಯಾಸ ಅಂತ. ಹಾಗಿದ್ರೆ ವೀಕ್ಷಕರೇ, ಟ್ರೈ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಟ್ರೈ ಮಾಡಿದ ಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋ ಮತ್ತೊಂದು ಸರ್ತಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ಮುಗಿಸೋದಕ್ಕೆ ಧನ್ಯವಾದ ಸ್ನೇಹಿತರೆ.